ಗಂಗಮ್ಮ ದೇವಸ್ಥಾನದ ಹದಿನೆಂಟನೇ ವರ್ಷ ವಾರ್ಷಿಕೋತ್ಸವ ಇವತ್ತು ಭಾಳ ವಿಜೃಂಭಣೆಯಿಂದ ನಡೀತಾ ಇದೆ. ಎಲ್ಲರೂ ಬಂದು ಭಾಗವಹಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಓಂ ಶ್ರೀ ಗಂಗಮ್ಮ ದೇವಿಯಾಯ ನಮಃ. ಮಲ್ಲೇಶ್ವರದಲ್ಲಿ ನೆಲೆಸಿರುವ ಗಂಗಮ್ಮ ದೇವಿಯ ದೇವಸ್ಥಾನ ಹದಿನೆಂಟನೇ ವರ್ಷದ ವಾರ್ಷಿಕೋತ್ಸವ ಇಂದು ನಡೆಯುತ್ತಿದೆ. ಇದರ ಹಿಂದಿನ ಚರಿತ್ರೆ ಏನೆಂದರೆ, ಗಂಗಮ್ಮ ದೇವಿ ದೇವಸ್ಥಾನದ ಎಲ್ಲ ಪೂಜಾ ಕೈಂಕರ್ಯಗಳು ಹಾಗೂ ಅದರ ಜಾತ್ರಾ ಮಹೋತ್ಸವ ಮೇ ತಿಂಗಳಲ್ಲಿ ನಡೆಸಲ್ಪಡಲಾಗುತ್ತದೆ. ಆ ಮೇ ತಿಂಗಳಲ್ಲಿ ನಡೆಯುವಂತಹ ಜಾತ್ರಾ ಮಹೋತ್ಸವ ಇದುವರೆಗೂ ತೊಂಬತ್ತೆಂಟು ವರ್ಷಗಳಿಂದ ನಡೆಯುತ್ತಿದೆ. ಅಂಥ ವಿಶೇಷವಾದ ಈ ಗಂಗಮ್ಮ ದೇವಿ ಈ ದೇವಸ್ಥಾನದಲ್ಲಿ ಆ ಮಹಾನ್ ತಾಯಿಯನ್ನು ನಂಬಿ ಬಂದವರಿಗೆ ಕೈ ಬೀಸಿ ಕರೆದು ಆಶೀರ್ವಾದ ಮಾಡುವಂಥ ಮಹಾನ್ ತಾಯಿ ಕರುಣಾಮಯಿಳಾದ ಗಂಗಮ್ಮ ದೇವಿ ಮತ್ತು ತಮ್ಮ ಎಲ್ಲ ಇಷ್ಟಾರ್ಥಗಳನ್ನು ನೆರವೇರಿಸುತ್ತಾಳೆ. ವಿಶೇಷವಾಗಿ ಮದುವೆ ತಡವಾದವರಿಗೆ ಹೆಣ್ಣು ಮತ್ತು ಗಂಡಿಗೆ ದೇವಸ್ಥಾನದಲ್ಲಿ ಬಂದು ಪೂಜಾ ಕೈಂಕರ್ಯಗಳನ್ನು ಮಾಡಿದಲ್ಲಿ ಅತಿ ಶೀಘ್ರವಾಗಿ ಅವರಿಗೆ ಕಂಕಣ ಭಾಗ್ಯ ಕೂಡಿ ಬರುತ್ತದೆ. ಮದುವೆಯಾದ ದಂಪತಿಗಳಿಗೆ ಸಂತಾನ ಭಾಗ್ಯ ತಡವಾದರೆ ಈ ಗಂಗಮ್ಮ ದೇವಿ ದೇವಸ್ಥಾನದಲ್ಲಿ ಬಂದು ಬೇಡಿಕೊಂಡವರಿಗೆ ಅತಿ ಶೀಘ್ರವಾಗಿ ಆ ಮಹಾನ್ ತಾಯಿ ಆ ಭಾಗ್ಯವನ್ನು ಸಹ ನೀಡುತ್ತಾಳೆ. ಬಹಳ ವಿಶೇಷವಾದ ಗಂಗಮ್ಮ ದೇವಿ ದೇವಸ್ಥಾನ. ಮತ್ತು ಕೊಳವೆ ಬಾವಿ ಕೊರೆಯುವಾಗ ನೀರು ತಡೆಯಾಗದಂತೆ ಸಮೃದ್ಧವಾಗಿ ಬರಲು ಸಹ ಗಂಗಮ್ಮ ದೇವಿ ದೇವಸ್ಥಾನಕ್ಕೆ ಬಂದು ಪೂಜೆ ಸಲ್ಲಿಸಿ ಕೊಳವೆ ಬಾವಿ ತೆರೆದಂಥ ಎಷ್ಟೋ ಭಕ್ತಾದಿಗಳಿಗೆ ಆ ಮಹಾನ್ ತಾಯಿ ಉಕ್ಕಿ ಹರಿದಿದ್ದಾಳೆ. ಇದೆಲ್ಲವೂ ನಿಮ್ಮ ಗಂಗಮ್ಮ ದೇವಿ ದೇವಸ್ಥಾನದಲ್ಲಿ ನಡೆಯುತ್ತಿರುವ ಕೈಂಕರ್ಯಗಳು. ಇದು ಹದಿನೆಂಟನೇ ವಾರ್ಷಿಕೋತ್ಸವ. ಇಂದು ಆ ರಥೋತ್ಸವ ಈಗ ತಾನೇ ಹೊರಟು ಮಲ್ಲೇಶ್ವರದ ಮುಖ್ಯ ಬೀದಿಗಳಲ್ಲಿ ತೆರಳಿ ಸಂಪಿಗೆ ರಸ್ತೆಯ ಮುಖಾನ ಹದಿನೈದನೇ ಕ್ರಾಸ್ನಿಂದ ಬಂದು ಮತ್ತೆ ದೇವಸ್ಥಾನಕ್ಕೆ ಸಂಜೆ ಬಂದು ತಲುಪುತ್ತದೆ. ಧನ್ಯವಾದಗಳು. ಇನ್ನೇನು?
ಜಾತ್ರಾ ಮಹೋತ್ಸವವನ್ನು ಆರಂಭಿಸಿದಂಥ ಮತ್ತೊಂದು ಕುಟುಂಬ ಕೋದಂಡರಾಮಪುರದ ನಿವಾಸಿಗಳಾದ ಚೆಂಗಲರಾಯ ನಾಯಕರ್. ಅದಾದ ನಂತರ ನಟರಾಜ್ ಕಣ್ಣಪ್ಪನವರು. ನಟರಾಜ್ ಕಣ್ಣಪ್ಪನವರು ಅತಿ ಶ್ರದ್ಧೆಯಿಂದ ಈ ದೇವಸ್ಥಾನವನ್ನು ಕಟ್ಟಿ ಭಕ್ತರಿಗಾಗಿ ಸದಾ ಅವರು ಮನದಲ್ಲಿ ನಿಲ್ಲುವಂತಹ ಈ ಬೃಹದ್ದಾಕಾರದ ದೇವಸ್ಥಾನ ನಿರ್ಮಿಸಿದ್ದಾರೆ. ಅವರು ದಿವಂಗತರಾಗಿ ಇಂದಿಗೆ ಎರಡು ವರ್ಷಗಳಾಗುತ್ತದೆ. ಆ ಮಹಾನುಭಾವರು ಕಟ್ಟಿಸಿದಂತಹ ಈ ದೇವಸ್ಥಾನ ನಟರಾಜ್ ಕಣ್ಣಪ್ಪನವರು ಅವರ ಅವರಾದ ನಂತರ ಅವರ ಕುಟುಂಬರಾದ ಸುಧಾಕರ್ ನಟರಾಜನ್ ಅವರು ಅವರ ಹಿರಿಯ ಮಗ, ಕುಮಾರ್ ಅವರ ಕಿರಿಯ ಮಗ, ಅವರ ಅಕ್ಕ ತಂಗಿಯವರೆಲ್ಲರೂ ಸೇರಿ ಈ ದೇವಸ್ಥಾನದ ಎಲ್ಲ ಕೈಂಕರ್ಯಗಳನ್ನು ಅತಿ ವಿಜೃಂಭಣೆಯಿಂದ ನಡೆಸಿಕೊಂಡು ಬಂದಿರುತ್ತಾರೆ. ಪ್ರತಿ ಶುಕ್ರವಾರವೂ ವಿಧ ವಿಧವಾದ ಅಲಂಕಾರಗಳು ನಿಮ್ಮ ಗ ಈ ಗಂಗಮ್ಮ ದೇವಿ ದೇವಸ್ಥಾನದಲ್ಲಿ. ಹಾಗೂ ಶುಕ್ರವಾರದಂದು ಮಧ್ಯಾಹ್ನ ಪ್ರಾಕಾರ ರಥೋತ್ಸವ, ಅದಾದ ನಂತರ ಬಂದ ಎಲ್ಲ ಭಕ್ತರಿಗೆ ಅನ್ನಪ್ರಸಾದವನ್ನು ನೀಡಲಾಗುತ್ತದೆ. ಅಂತಹ ಒಂದು ಅದ್ಭುತವಾದ ದೇವಸ್ಥಾನ ಈ ಮಲ್ಲೇಶ್ವರದಲ್ಲಿ ನೆಲೆಸಿದೆ. ಭಕ್ತಾದಿಗಳೆಲ್ಲರೂ ಬಂದು ತಮ್ಮ ಎಲ್ಲ ಇಷ್ಟಾರ್ಥಗಳನ್ನು ಬೇಡಿ ಮೊದಲು ಬಂದು ಆರೋಗ್ಯ ಭಾಗ್ಯ ಬೇಡಬೇಕು, ಅದಾದ ನಂತರ ದೀರ್ಘ ಸುಮಂಗಲಿತನ ನೀಡಬೇಕು, ಕುಟುಂಬದಲ್ಲಿ ಸೌಖ್ಯ ಕುಡಿಯುವಂತ ಕೇಳಬೇಕು. ಎಲ್ಲವನ್ನು ಆ ಮಹಾನ್ ತಾಯಿ ಕರುಣಿಸುತ್ತಾಳೆ. ಭಕ್ತಾದಿಗಳೆಲ್ಲರೂ ಪ್ರತಿ ಶುಕ್ರವಾರ ಬಂದು ಆ ಮಹಾನ್ ತಾಯಿ ಸನ್ನಿಧಿಗೆ ಬರಬೇಕಾಗಿ ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ. ಧನ್ಯವಾದ.